ಸ್ನೇಹಿತರೆ ನಮಸ್ತೆ. ಏನಪ್ಪಾ ಅಂತಂದ್ರೆ Daali Dhananjay ಅವರ ಮದುವೆ, ಅದ್ದೂರಿ ಮದುವೆ ಕ್ಷಣಗಣನೆ ಆರಂಭ, ರಿಸೆಪ್ಷನ್ ಕೂಡ ಇದೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ಏನಪ್ಪಾ ಅಂತ ಅಂದ್ರೆ ಇಲ್ಲಿ ಊಟದ ವ್ಯವಸ್ಥೆ, ಯಾರೆಲ್ಲ ಅಭಿಮಾನಿಗಳು ಬರ್ತಾರೆ ಅವರಿಗೋಸ್ಕರ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಮಹಿಳೆಯರ ಊಟದ ವ್ಯವಸ್ಥೆ. ಅದೇ ರೀತಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೊಂದು ಒಂದೊಂದು ಬ್ಲಾಕ್ನ ಮಾಡಿದ್ದಾರೆ. Okay, block 1, block 2, block 3, block 4 ಅಂತ ಹೇಳ್ಬಿಟ್ಟು ಬೇರೆ ಬೇರೆ ತರನಾದ ಅಡುಗೆ ಆಗಿರ್ಬೋದು. ಅಥವಾ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು ನೀವು ಏನೇನೆಲ್ಲ ಇದೆ ಅಂತ. ಇಲ್ಲಿ ಏನಪ್ಪಾ ಅಂತಂದ್ರೆ MNJ catering Mysuru ಅವರು ಇದನ್ನ ವಹಿಸ್ಕೊಂಡಿದ್ದಾರೆ. ಇಲ್ಲಿ ನೋಡ್ಬೋದು ಇವತ್ತು ಏನೆಲ್ಲ ಊಟದ ವ್ಯವಸ್ಥೆ ಇರುತ್ತೆ ಅಂತೇಳಿ ನೋಡೋದಾದ್ರೆ ಹೋಳಿಗೆ ಇರುತ್ತೆ, ಹೋಳಿಗೆ, ತುಪ್ಪ, ಪಾಯಸ, ಮಸಾಲೆ ದೋಸೆ, ಚಟ್ನಿ, ರುಮಾಲ್ ರೋಟಿ, ಪನ್ನೀರ್ ಗ್ರೇವಿ, ಬೇಬಿ ಕಾರ್ನ್ ಮಂಚೂರಿ, ಅದೇ ರೀತಿ ಬೆಂಡೆಕಾಯಿ ಫ್ರೈ ಇರುತ್ತೆ. ಇಲ್ಲಿ ನೋಡ್ಬೋದು ಬಜ್ಜಿ, ವೆಜ್ ಬಿರಿಯಾನಿ, ರಾಯ್ತಾ, ಕೋಸಂಬರಿ, ಔಸ್ಲಿ, ಅನ್ನ, ತುಪ್ಪ, ಆಂಧ್ರ ಪಪ್ಪು, ಚಟ್ನಿ ಪೂರಿ, ತಿಳಿಸಾರು, ಅದೇ ರೀತಿ ಮೊಸರು, ಹಪ್ಪಳ, ಉಪ್ಪಿಟ್ಟು. ನೋಡಿ ಇಲ್ಲಿ ಬ್ಲಾಕ್ಗಳನ್ನ ಮಾಡಿದ್ದಾರೆ. ಈ ರೀತಿ ಬ್ಲಾಕ್ಗಳನ್ನ ಮಾಡಿ ಈಸಿಯಾಗಿ ಹೋಗ್ಬಿಟ್ಟು ಇಲ್ಲಿ ಹಾಕ್ಸ್ಕೊಂಡ್ ಬರ್ಬೋದು. ಇಲ್ಲಿ ಅವರ ಟೀಮ್ ಅಂದ್ರೆ ಯಾರೆಲ್ಲ ಕ್ಯಾಟ್ರಿಂಗ್ ಕಡೆಯಿಂದ ಇರ್ತಾರೆ ಅವರು ಇಲ್ಲಿ ನಿಂತ್ಬಿಟ್ಟು ಬಡಿಸುವಂತಹ ಕಾರ್ಯನ ಮಾಡ್ತಾರೆ. ಬನ್ನಿ ಇವಾಗ ಹೋಗೋಣ, ಏನೇನೆಲ್ಲ ಅಡಿಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಇಲ್ಲಿ ನೋಡ್ಬೋದು ಏನು ಬೇಬಿ ಕಾರ್ನ್ ಮಂಚೂರಿ ರೆಡಿ ಆಗ್ತಾ ಇದೆ. ಇದು ಬಂದ್ಬಿಟ್ಟು ಬೇಬಿ ಕಾರ್ನ್ ಮಂಚೂರಿ ರೆಡಿ ಆಗ್ತದೆ. ಇನ್ನಷ್ಟು ಈ ಕೆಲವೇ ಕ್ಷಣಗಳಲ್ಲಿ ಏನು ಆರಂಭವಾಗ್ತಾ ಇದೆ ರಿಸೆಪ್ಷನು. ಡಾಲಿ ಅವರ ರಿಸೆಪ್ಷನ್ಗೆ ಕೆಲವೇ ಕ್ಷಣಗಳಲ್ಲಿ ನೋಡಿ ಎಲ್ಲ ಅಭಿಮಾನಿಗಳಿಗೋಸ್ಕರ ಅಂತಾನೆ ಮಾಡಿರುವಂತಹ ಒಂದು ಪ್ರವೇಶ ದ್ವಾರ ಅಂತಾನೆ ಹೇಳ್ಬೋದು. ಇನ್ನೊಂದೇನಪ್ಪಾ ಅಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು ಬೆಳಿಬೇಕು ಅಂತ ಹೇಳಿದ್ರು. ಬಟ್ ಬಡವರ ಮಕ್ಕಳನ್ನ ಯಾರನ್ನೂ ಕೂಡ ಮದುವೆಯಲ್ಲಿ ಕಡೆಗಣಿಸಿಲ್ಲ. ಎಲ್ರೂ ಬರ್ಬೋದು ಆರಾಮಾಗಿ. ಅಂದ್ರೆ ಸ್ಟೇಜ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿ ಇಲ್ಲಿ ಬಂದ್ಬಿಟ್ಟು ಅಂದ್ರೆ ಸ್ವೀಕರಿಸ್ಬೋದು. ನೀವು ಏನು ಉಪಹಾರ ಏನ್ ಮಾಡಿರ್ತಾರೆ ಅದನ್ನ ಇಲ್ಲಿ ಸ್ವೀಕರಿಸ್ಬೋದು. ರೆಡಿಯಾಗಿ ನಿಂತಿದೆ ನೋಡಿ. ಎಷ್ಟು ಕಡೆ ಮಾಡ್ತಾ ಇದಾರೆ ಅಂದ್ರೆ ಒಂದು 7ರಿಂದ 8 ಕಡೆ ಆಲ್ರೆಡಿ ರೆಡಿ ಆಗ್ತಾ ಇದೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಎಷ್ಟು ಜನಕ್ಕೆ ಮಾಡಬೇಕು ಅಂತ ಹೇಳಿದ್ದಾರೆ ಸರ್ ನಿಮಗೆ?
ಸರ್, ಒಂದು 25,000 ಜನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್. ಒಂದು 30,000 ಜನವರೆಗೆ ಎಲ್ಲ ಊಟದ ವ್ಯವಸ್ಥೆ ಆಗುತ್ತೆ ಸರ್.
ಓಕೆ ಓಕೆ, ಯಾರ್ಯಾರು ಅಂದ್ರೆ ಎಷ್ಟು ಏನೇನೆಲ್ಲ ಪ್ಲಾನ್ ಇದೆ ಮಾಡಿದ್ದಾರೆ, ಏನು ಹೇಳಿ?
ಸರ್, ಇದರಲ್ಲಿ ಒಂದು ವೃದ್ಧರಿಗೆ ಒಂದು ಕಡೆ ಬಾಳೆ ಎಲೆ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ,
ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಅಂತ ಅವ್ರಿಗೆ ಮಹಿಳೆಯರಿಗೆ ಒಂದು ವಿಭಾಗ ಮಾಡಿ ಅವ್ರಿಗೆ ಹುಡುಗಿಯರನ್ನೇ ಮಹಿಳೆಯರನ್ನೇ ಬಡಿಸೋದಕ್ಕೆ ಸರ್ವಿಸ್ ಮಾಡಿದ್ದೀವಿ. ಒಂದು 5 ಕಡೆ ಜೆಂಟ್ಸ್ಗಳಿಗೆ ಪುರುಷರ ವಿಭಾಗ ಮಾಡಿದ್ದೀವಿ ಸರ್.
ಓಕೆ, ಏನೇನೆಲ್ಲ ಇದೆ ಸರ್? ಏನು ಐಟಮ್ ಹೇಳಿದ್ದಾರೆ?
ಸರ್, ಸಂಜೆ ಊಟಕ್ಕೆ ಧನೇಶ್ ಸರ್ ಅವರ ಆಸೆ ಪ್ರಕಾರ ನಮ್ಮ ಮದುವೆಗೆ ಒಂದು ಅಭಿಮಾನಿಗಳಿಗೆ ನಮ್ಮ ಕುಟುಂಬದ ಎಲ್ಲರಿಗೂ ಒಂದು ಹೋಳಿಗೆ ಊಟ ಬಡಿಸ್ಬೇಕು ಎಲ್ಲರಿಗೂ ಅನ್ನೋ ಒಂದು ಅಭಿಪ್ರಾಯ ಇತ್ತು ಅವ್ರದ್ದು.
ಹಾಂ,
ಎಲ್ಲ ಕೂತ್ಕೊಂಡು ಡಿಸ್ಕಸ್ ಆಗಿ ಈಗ ಎಲ್ಲರಿಗೂ ಕೂಡ ಒಂದು ಹೋಳಿಗೆ, ತುಪ್ಪ, ಮಸಾಲೆ ದೋಸೆ, ಪಲ್ಯ, ಚಟ್ನಿ, ರುಮಾಲ್ ರೊಟ್ಟಿ, ಪನ್ನೀರ್ ಕಡಾಯಿ, ಮತ್ತು ಇದು ಮೆಣಸಿನ್ಕಾಯಿ ಬಜ್ಜಿ, ಬೆಂಡೆಕಾಯಿ ಫ್ರೈ, ಗೋಬಿ ಮಂಚೂರಿ, ಮತ್ತು ವೆಜ್ ಬಿರಿಯಾನಿ, ರಾಯ್ತ, ಅನ್ನ, ಆಂಧ್ರ ಪಪ್ಪು, ತಿಳಿಸಾರು, ಮೊಸರು, ಹಪ್ಪಳ, ಈ ಥರ ವ್ಯವಸ್ಥೆ ಮಾಡಿದ್ದೀವಿ ಸರ್ ಊಟಕ್ಕೆ.
ಓಕೆ ಸರ್, ಈಗ ನಿಮ್ಮ ಪ್ರಿಪ್ರೇಷನ್ ಯಾವ ರೀತಿ ಇದೆ ಸರ್?
ಸರ್, ಅದು ಅಂದರೆ ಈಗೆಲ್ಲ ಆಲ್ರೆಡಿ ಎಲ್ಲ ಮುಗಿದಿದೆ ಸರ್. ಒಂದು 90% ಅಡುಗೆ ಎಲ್ಲ ಆಗಿದೆ.
ಓಕೆ
ನಾವು ಒಂದು 6, 6:30ಗೆ ಊಟ ಬಡಿಸೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ತೊಂದರೆ ಇಲ್ಲ.
ಓಕೆ,
ಇಲ್ಲಿ ಒಂದು ಬಡಿಸೋರು ಸರ್ವಿಸ್ ಹುಡುಗರು ಒಂದು 250 ಜನ ಹುಡುಗರು ಇರ್ತಾರೆ. ಅಡುಗೆಯವರೆಲ್ಲ 170 ಜನ ಸಿಬ್ಬಂದಿಗಳು ಅಡುಗೆ ಮಾಡ್ತಾ ಇದ್ದಾರೆ ಸರ್.
ಟೋಟಲ್ ಎಷ್ಟು ಜನ ಸಿಬ್ಬಂದಿ ಬಂದಿದ್ದೀರಾ ನೀವು ಈ ಮದುವೆಗಂತ?
ಒಂದು ಒಟ್ಟಿಗೆ ಸರ್ ಒಂದು 550 ಜನ, ಎಲ್ಲ ಟೋಟಲ್ ಒಂದು 550 ಜನ ಇದ್ದೀವಿ ಸರ್.
ಓಕೆ ಓಕೆ, ಅಂದ್ರೆ ಇನ್ನೊಂದು ಕೇಳೋದಂದ್ರೆ ಈಗ ಸೆಲೆಬ್ರಿಟಿ ಆಗಿರ್ಬೋದು ಅಥವಾ ಈಗ ಕಾಮನ್ ಅಭಿಮಾನಿಗಳಾಗಿರ್ಬೋದು, ಒಂದೇ ತರ ಇದೆಯಾ ಬೇರೆ ಬೇರೆ ತರ ಇದೆ?
ಸರ್, ಎಲ್ಲರಿಗೂ ಒಂದೇ ಥರ ಮೆನು ಇದೆ ಸರ್.
ಹಾ
ಆದರೆ ಯಾರಿಗೂ ತೊಂದರೆ, ಅಭಿಮಾನಿಗಳಿಗೂ ತೊಂದರೆ ಆಗಬಾರ್ದು, VIP ಅವ್ರಿಗೂ ತೊಂದರೆ ಆಗಬಾರ್ದು ಸೆಲೆಬ್ರಿಟಿಗಳಿಗೆ ಅಂತ ಆ VIP section ಒಂದು ಸಪ್ರೇಟ್ ಮಾಡಿದ್ದಾರೆ.
ಹಾ
ಅವ್ರು ಕೂತ್ಕೊಂಡು ಊಟ ಮಾಡ್ಕೋದ್ರೆ ಮೆನು ಮಾತ್ರ ಎಲ್ಲ ಒಂದೇ ಕಡೆ ಇದೆ.
ಹಾ,
ಆದರೆ ಒಂದು ಸೆಪರೇಟ್ ಊಟದ ವ್ಯವಸ್ಥೆ ಒಂದು ನಾವು ತೊಂದರೆ ಆಗದ ರೀತಿ ನಾವು ನೋಡ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸರ್.
ಅಂದ್ರೆ ಇಷ್ಟೆಲ್ಲ ಜನಕ್ಕೆ ಅಂದ್ರೆ 30,000 40,000 ಜನ ಬರ್ತಾರೆ ಅಂದ್ರೆ ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ?
ಹಾಂ ಸರ್,
ಮುಂಚೆ ಏನೇನೆಲ್ಲ ಮಾಡಿದ್ದೀರಾ ಸರ್ ನೀವು?
ಹೌದು ಸರ್. ನಮ್ಮ ಇಲ್ಲಿ ಸದ್ಗುರು ಮಹಾದೇವ ತಾತ ಅವ್ರದ್ದು ಒಂದು ಗದ್ಗೆಯಲ್ಲಿ ವರ್ಷಕ್ಕೆ 60,000 50,000 ಜನಕ್ಕೆ ಮಾಡ್ತಾ ಇದ್ರು ವರ್ಷಕ್ಕೆ 2 ಸಾರಿ.
ಹಾ
ಮತ್ತೆ ಗದ್ಗೆ ಇದೆ ಸರ್, ಕೆಂಗಣ್ಣ ಸ್ವಾಮಿ ಗದ್ಗೆ, ಅಲ್ಲಿ ಒಂದು 30,000 ಜನಕ್ಕೆ 40,000 ಜನಕ್ಕೆ ಭೋಗದಿ ರಾಜಣ್ಣ ಅಂತಿದ್ದಾರೆ, ಅವ್ರು ಮಾಡಿಸ್ತಾ ಇದ್ರು, ಅವ್ರ ಮಾಡ್ತಾ ಇದ್ರು.
ಹಾ,
ಈ ಥರ ಸುತ್ತೂರು ಶ್ರೀಗಳವರ ಆಶೀರ್ವಾದದಿಂದ ಒಂದು ಅವ್ರದ್ದು ಒಂದು 10 ವರ್ಷದಿಂದ ನಾವು ಅಲ್ಲೂ ಕೂಡ VIP ಎಕ್ಸಿಬಿಷನ್ಗಳು ಈ ಥರ ಅಡುಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೈಸೂರಲ್ಲೂ ಕೂಡ ಸಾಕಷ್ಟು ಚೌಟ್ರಿಗಳಲ್ಲಿ ನಾವು ವರ್ಷ ಪೂರ್ತಿ ಮಾಡಿದ್ದೀವಿ ಸರ್. ನಮ್ಗೇನಿದೆ ತುಂಬ ದೊಡ್ಡದು, ಅಯ್ಯೋ ಹೇಗೆ ಮಾಡೋದು ಅನ್ನೋದೇನು ಭಯ ಇಲ್ಲ, ಆರಾಮಾಗಿದ್ದೀವಿ ಸರ್. ನಡಿ ಆರಾಮಾಗಿ ಏನಿಲ್ಲ ಸರ್ ತೊಂದರೆ, ಕೆಲಸ ಕಲ್ತಿದ್ದೀವಿ, ಏನೋ ಮಾಡಬೇಕು, ಆರಾಮಾಗಿ ಆಗ್ತಾ ಇದೆ ಸರ್. ಏನು ಇದ್ರಲ್ಲಿ ಏನು ಇಂಟೆನ್ಷನ್ ಏನಿಲ್ಲ ಸರ್, ಆರಾಮಾಗುತ್ತೆ ಸರ್.
ಓಕೆ, ನಿಮ್ಮ ಕ್ಯಾಟ್ರಿಂಗ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ಒಂದು 20 ವರ್ಷದಿಂದ ಸರ್ ನಾವು MNJ catering ಅನ್ನೋ ನಡೆಸ್ಕೊಂಡು ಹೋಗ್ತಾ ಇದೀವಿ ಸರ್.
Okay sir, okay sir, thank you sir.
ಹಾಂ, Okay.